Hello guys, welcome back to my channel. ನಾವು ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ, ನಾವು ಇಲ್ಲೇ ಮಂತ್ರಾಲಯಕ್ಕೆ ಅಂತ ಹೋಗ್ತಾ ಇದ್ದೋ, ದೊಡ್ಡಬಳ್ಳಾಪುರ ರೋಡಲ್ಲಿ ಹೋಗ್ತಾ ಇದ್ದೋ. ಸೊ ನಾವು ಇಲ್ಲೇ ಸುಲ್ತಾನ್ ಪೇಟೆ ಹಳ್ಳಿ ಅಂತ ಇದೆ, ಇದ್ರ ಪಕ್ಕದಲ್ಲೇ ಕಾ ಅಂದರೆ ನಂದಿ ಬೆಟ್ಟ ಅಕ್ಕ ಹಿಂಭಾಗದಲ್ಲಿ ಕಣಿವೆ ಬಸವಣ್ಣ ದೇವಸ್ಥಾನ ಇದೆ ಅಂತ ಹೇಳಿದ್ರು. ಸೊ ಅದನ್ನು ನೋಡ್ಕೊಂಡು ಹೋಗೋಣ ಅಂತ ಹೇ ಹೋಗ್ತಾ ಇದ್ದೀವಿ. ಅದ್ರ ಬಗ್ಗೆ ಯಾರೋ ಒಬ್ಬರು ಹೇಳಿದರು, ಯಾರೋ ನಮ್ಮ ಫ್ರೆಂಡ್ಸೇ ಹೇಳಿದರು, ಅದು ಬೆಳೀತಾ ಇದೆ, ಅದು ಬೆಳೆದು ದೊಡ್ಡದಾದ ಮೇಲೆ ಏನೋ ಕಲಿಯುಗ ಅಂತ್ಯ ಆಗುತ್ತೆ ಅಂತ ಯಾರೋ ಹೇಳಿದರು. ಆ ಬಸವಣ್ಣನ ನೋಡಬೇಕು ಅಂತ ತುಂಬ ಆಸೆ ಆಯಿತು, ನೋಡಲೇಬೇಕು, ಹೋಗ್ತಾ ಇದ್ದೀವಿ ಹೇಗೋ ನೋಡ್ಕೊಂಡು ಹೋಗೋಣ, ಪುನಃ ಬರ್ತೀವೋ ಇಲ್ವೋ ಅಂತ ಇಷ್ಟು ತುಂಬ ಆಸೆ ಆಯಿತು, ನೋಡಲೇಬೇಕು ಬಸವಣ್ಣನ ಅಂತ. ಆ ಬಸವಣ್ಣ ಪಕ್ಕದಲ್ಲಿ ಕಲ್ಲಿನ ಕೋಳಿ ಇದೆಯಂತೆ, ಅದು ಏನೋ ಕೋಳಿ ಆಗಿಬಿಟ್ಟು ಕೂಗುತ್ತಂತೆ. ಕೂಗಿದ ಮೇಲೆ ಬಸವಣ್ಣ ಎದ್ದು ಗುಟ್ರು ಹಾಕ್ತಾರಂತೆ. ಅದನ್ನು ಅದು ಕೂಗಿದ ಮೇಲೆ ಕಲಿಯುಗ ಅಂತ್ಯ ಆಗುತ್ತೆ ಅಂತ ಹೇಳ್ತಾಯಿದ್ರು. ಆ ಕಲ್ಲಿನ ಬಸವನ ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ನಾವು ಈ ರೋಡಲ್ಲಿ ಹೊರಟೋ. ಆದರೆ ನಾವೇನು ಮಾಡಿದ್ದು ಅಂದರೆ ಮುಂದೆ ಹೋಗಬೇಕಾಗಿತ್ತು. ನಾವು ಅರ್ಧ ದಾರಿಗೆ ಏನೇ ರಾಂಗ್ ರೂಟ್ ಅಂದ್ಕೊಂಡು ಪುನಃ ರಿಟರ್ನ್ ಹೊಡೆದೋ. ಪುನಃ ರಿಟರ್ನ್ ಹೊಡೆದ್ಮೇಲೆ ಯಾರೋ ಹೇಳಿದ್ರು ಈ ದೇವಸ್ಥಾನ ಅಂತ. ನಾವು ರಾಂಗ್ ದೇವಸ್ಥಾನಕ್ಕೆ ಬಂದೋ. ಇದೇ ಏನೋ ಕಲ್ಲಿನ ಬಸವಯ್ಯ ದೇವಸ್ಥಾನ ಅಂದ್ಬಿಟ್ಟು ಈ ದೇವಸ್ಥಾನಕ್ಕೆ ಬಂದೋ. ಆದರೆ ಈ ದೇವಸ್ಥಾನದಲ್ಲಿ ಶಿವನ ದೇವಸ್ಥಾನ ಯಾವುದೋ ಯೋಗ ಭೋಗೇಶ್ವರ ಅಂತ ಇದು ಈ ಟೆಂಪಲ್ ಹೆಸರು. ಈ ಟೆಂಪಲಿಗೆ ಬಂದೋ. ನಾವು ನಂದಿ ನೋಡ್ಕೊಂಬರೋಣ ಅಂದ್ಕೊಂಡು ಹೋದೋ ಕಣಿವೆ ಬಸವಣ್ಣನ. ಆದರೆ ಅದು ಅವ್ರು ಯಾರೋ ಒಬ್ಬರು ಆಂಟಿ ಇಲ್ಲಿಲ್ಲ ಅಲ್ಲಿರೋದು ಅಂತ ರಾಂಗ್ ಅಡ್ರೆಸ್ ಕೊಟ್ಟರು. ಆಮೇಲೆ ನಾವು ಇಲ್ಲಿ ಈ ಟೆಂಪಲ್ನು ನೋಡ್ಕೊಂಡು ಹೋಗೋಣ ಅಂತ ಇಲ್ಲಿಗೆ ಬಂದು. ಯೋಗ ಭೋಗೇಶ್ವರ ಟೆಂಪಲ್ ಅಂತ ಈ ಟೆಂಪಲ್ ಹೆಸರು. ನೋಡೋಕ್ಕೂ ತುಂಬ ಚೆನ್ನಾಗಿತ್ತು, ಕ್ಲೀನಾಗಿತ್ತು. ನೋಡಿಕೊಂಡು ಹೀಗೇನೆ ಒಳಗಡೆ ಹೋಗಿ ನೋಡಿದಾಗ ಅಲ್ಲಿ ಕಣಿವೆ ಬಸವಣ್ಣ ಟೆಂಪಲ್ ಇರಲಿಲ್ಲ. ನಾವು ಬಂದಿರೋದು ರಾಂಗ್ ಟೆಂಪಲ್ಗೆ ಅಂತ ಗೊತ್ತಾಯಿತು. ಆದರೂ ಬಂದಿದ್ದೀವಲ್ಲ, ನೋಡ್ಕೊಂಡು ಹೋಗೋಣ ಸುತ್ತಮುತ್ತ ಅಂದ್ಕೊಂಡು ಎಲ್ಲನೂ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಹಳೆ ಕಾಲದ ತೇರು ಎಲ್ಲ ಇದೆ. ನಾನಿದೇ ಫಸ್ಟು ಈ ಟೆಂಪಲ್ನ ನೋಡ್ತಾ ಇರೋದು. ಹೇಗಿದ್ರೂ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ, ಬರೋ ಬರೋ ಇನ್ನು ಯಾವಾಗ ಬರ್ತೀವೋ ಇಲ್ವೋ ಅಂತ ಅಂದ್ಕೊಂಡು ಎಲ್ಲ ನೋಡ್ಕೊಂಡೇ ಹೋಗೋಣ ಅಂದ್ಕೊಂಡು ಬಂದ್ವಿ. ಈ ಟೆಂಪಲ್ ಒಳಗಡೆ ಬಂದಾಗ ನಮಗೆ ಗೊತ್ತಾಯಿತು ಇದು ರಾಂಗ್, ನಾವು ಕಣಿವೆ ಬಸವಣ್ಣ ಟೆಂಪಲ್ ಅಲ್ಲ ಅಂತ. ಆದರೆ ಶಿವನ ದರ್ಶನ ಮಾಡ್ದಂಗಾಯಿತು. ಏನು ಮಿಸ್ಸಾಗಿ ದೇವಸ್ಥಾನಕ್ಕೆ ಬಂದಿದ್ರೂ ನಮಗೆ ಶಿವನೇ ಕರೆಸ್ಕೊಂಡು ನಮಗೆ ದರ್ಶನ ಕೊಟ್ಟಂಗಾಯಿತು. ಪರವಾಗಿಲ್ಲ, ನಮಗೆ ಖುಷಿ ಆಯಿತು. ನೋಡಿ, ಇದೆಲ್ಲ ಕಲ್ಲಿನ ರಥ ಎಲ್ಲ ಇದೆ, ತೇರು ಎಲ್ಲ ಇದೆ. ಯಾವುದೋ ಹಳೆ ದೇವಸ್ಥಾನ ಅನಿಸುತ್ತೆ, ತುಂಬ ಹಳೆ ದೇವಸ್ಥಾನ ಅನಿಸುತ್ತೆ ಇದು. ಇದೆಲ್ಲ ಕಲ್ಲು ನೋಡಿ. ಮೋಸ್ಟ್ಲಿ ಇದು ಮೋಸ್ಟ್ಲಿ ಇವರು ದೇವಸ್ಥಾನ ಕಟ್ಟೋಕ್ಕೆ ಅಂತ ಹೋಗಿ ನಿಲ್ಲಿಸಿರ್ಬೇಕು ಅನಿಸುತ್ತೆ ಅರ್ಧದಲ್ಲೇ.
ಅದರಿಂದ ಹೀಗೆ ಇದೆ ಅನಿಸುತ್ತೆ. ಈ ಒಳಗಡೆ ಹೋಗಬೇಕು, ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ ಅಂತ ಇತ್ತು. ಅದರಿಂದ ದೇವ್ರನ್ನ ನಾವು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ.
ಪಾ ಏನು ಕಾಲೆಲ್ಲ ನೋಯ್ತಾವಪ್ಪ.
ಇದು ಹೊರಗ ಭಾಗ ಇರೋದು ದೇವಸ್ಥಾನದ. ಹೊರ ಒಳಗಡೆ ಶಿವನ್ ಶಿವ ಲಿಂಗಗಳನ್ನ ನಾವು ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಅಲ್ಲಿ ಹೆಡ್ಲೈನಲ್ಲಿ ಬರೆದಿದ್ದು ಯಾವುದೇ ರೀತಿ ವಿಡಿಯೋನ ಮಾಡೋ ಹಾಗಿಲ್ಲ ಅಂತ. ನೀವು ಯಾರ್ಯಾರಾದರೂ ಈ ದೇವಸ್ಥಾನನ ನೋಡಿದರೆ ಕಮೆಂಟ್ ಮಾಡಿ.
ಇದೇನು ಪ್ಲೇಸು?
ಯಾವುದೋ ಹಳೆ ಕಾಲದ ದೇವಸ್ಥಾನ ಇರಬೇಕು.
ಹ್ಞೂ
ಹಳೆ ಕಾಲದ ಟೆಂಪಲ್ಗಳಲ್ಲಿ ನಾನು ಕಂಡು ತುಂಬ ಶಕ್ತಿ ಇರುತ್ತೆ, ಪವರ್ಫುಲ್ ಆಗಿರುತ್ತೆ ಅಂತ ಗೊತ್ತಾಯಿತು.
ಮಟ್ಟಿಗೆ
ಆಮೇಲೆ ಪುನಃ ನಾವು ದೇವ್ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಕೊನೆಗೂ ಅಲ್ಲಿ ಯಾರೋ ಅಂಕಲ್ನ ಕೇಳಿಕೊಂಡು ಈ ಕಣಿವೆ ಬಸವಣ್ಣ ಟೆಂಪಲ್ಗೆ ಬಂದೋ.
ಕಣಿವೆ ಬಸವಣ್ಣಗೆ. ಈ ಕಡೆ ಬಾ, ಈ ಕಡೆ ಬಾ, ಗಲೀಜಾಗಿದೆ.
ಬಂದಮೇಲೆ ದೇವಸ್ಥಾನಕ್ಕೆ ಇಲ್ಲಿ ತುಂಬ ಗಲೀಜೆಲ್ಲ ಮಾಡಿದರು ಮುಂದೆ. ನಾವು ಒಳಗಡೆ ಹೋಗಿ ನೋಡಬೇಕು ಟೆಂಪಲ್ನ ಅಂದ್ಬಿಟ್ಟು ಬಂದ್ವಿ. ಬಂದುಬಿಟ್ಟು ಇಲ್ಲಿ ಸ್ಲಿಪ್ಪರ್ ಬಿಚ್ಚಿಬಿಟ್ಟು ಸೀದಾ ಒಳಗಡೆ ಹೋದ್ವಿ. ಇಲ್ಲೆಲ್ಲ ಚೆನ್ನಾಗಿತ್ತು ಬೆಟ್ಟ ಎಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ತುಂಬ ಗ್ರೀನರಿಯಾಗಿತ್ತು. ನೋಡೋದಕ್ಕೂ ತುಂಬ ಈ ಟ್ರಿಪ್ ಹೊಡೆದಾಗ ಈ ಟ್ರಿಪ್ ಹೊಡಿಯೋಕೆ ಹೋಗ್ತಾರಲ್ಲ ಅವ್ರಿಗೆಲ್ಲ ಈ ದೇವಸ್ಥಾನ ತುಂಬ ಮನಸ್ಸಿಗೆ ನೆಮ್ಮದಿ ಕೊಡುತ್ತೆ. ನಾವು ಬಂದ್ವಿ, ಬಂದುಬಿಟ್ಟು ಇಲ್ಲಿ ಕಣಿವೆ ಬಸವಣ್ಣನ ನೋಡಿದ್ವಿ, ತುಂಬ ಖುಷಿಯಾಯಿತು. ಎಲ್ಲ ನೋಡ್ತಾಯಿದ್ರು. ತುಂಬ ಜನ ಹರಕೆ ಕಟ್ಕೊಳ್ತಾರಂತೆ ಇಲ್ಲಿ ಈ ಬಸವಣ್ಣಂಗೆ. ತುಂಬ ಜನ ಹರಕೆನೂ ಕ ಹರಕೆ ಕಟ್ಕೊತಾರಂತೆ. ತುಂಬ ಜನ ಪೂಜೆ ಮಾಡ್ಕೊಂಡು ಹೋಗ್ತಾರೆ, ಎಷ್ಟೋ ಜನ ಅಂತ ಗೊತ್ತಾಯಿತು ಇಲ್ಲಿ. ನಾವು ಹೋದಾಗ ಪೂಜೆ ನಡೆದಿತ್ತು, ಆಲ್ರೆಡಿ ಮುಗ್ದೋಗಿತ್ತು ಪೂಜೆ ನಡೆದು. ನಾವು ಹೋಗಿ ನೋಡ್ದೋ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಟೆಂಪಲ್. ನನಗಂತೂ ಈ ಬಸವಣ್ಣನ ನೋಡಬೇಕು ಅಂತ ತುಂಬ ಆಸೆ ಆಗಿತ್ತು. ಯಾವುದು ದೇವಸ್ಥಾನ ಯಾ ಹೇಗೆ ಬೆಳೀತಾ ಇದೆ, ಯಾವ ಥರ ಇದೆ, ಯಾವುದದು ಕಲ್ಲಿನ ಕೋಳಿ ಅಂತ ನೋಡಬೇಕಾಗಿತ್ತು. ತುಂಬ ಅಂದರೆ ತುಂಬ ಖುಷಿಯಾಯಿತು ನನಗಂತೂ ನೋಡಿಬಿಟ್ಟು. ನೋಡಿ ಅಲ್ಲಿ ಪಕ್ಕದಲ್ಲಿ ಇದೆಯಲ್ಲ ಅದೇ ಅಂತೆ ಕಲ್ಲಿನ ಕೋಳಿ. ಇದು ಬಸವಣ್ಣ. ಇದು ದಿನೇ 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 ಅದು ವರ್ಷ ವರ್ಷಕ್ಕೆ ಬೆಳೀತಾ ಇದೆಯಂತೆ. ಅಲ್ಲೇನೋ ಮೇಲ್ಗಡೆ ಬೆಳಿಬಾರ್ದು ಅಂತ ಏನೋ ಗಡಾರಿ ಏನೋ ಹೊಡೆದಿದ್ದಾರಂತೆ. ನೋಡಿ ಈ ಟೆಂಪಲ್ ಒಳಗಡೆ ಗಣಪತಿ ದೇವಸ್ಥಾನನೂ ಇದೆ. ಚಿಕ್ಕದಾಗಿ ಇದು ಮಾಡಿದ್ದಾರೆ. ವಿಘ್ನೇಶ್ವರ ಟೆಂಪಲ್ ಕೂಡ ಇದೆ, ಚಿಕ್ಕದಾಗಿ ಮಾಡ್ಕೊಂಡಿದ್ದಾರೆ ಗೂಡು ಥರ.
ಕೈ ಮುಕ್ಕೋ, ಕೈ ಮುಕ್ಕಮ್ಮ.
ಇದು ಇಲ್ಲಿ ಶಿವಲಿಂಗ ಇದೆ. ಎಲ್ಲ ನೋಡಿ ಕ್ಯಾಪ್ಚರ್ ಮಾಡಿದ್ದೀನಿ ಈ ಟೆಂಪಲಲ್ಲಿ ಯಾವ್ಯಾವ ಟೆ ಯಾವ್ಯಾವ ಗಾಡ್ ಇದೆ ಅಂತ. ಇದು ಭ್ರಮರಾಂಬ ದೇವಿ. ಇದು ಭ್ರಮರಾಂಬ ದೇವಿಗೆ ಕೈ ಮುಗ್ದು ಅಲ್ಲಿಂದ ಸೀದಾ ಇಲ್ಲಿಗೆ ಬಂದ್ವಿ. ಈ ದೇವಿಗೂ ಕೂಡ ಕೈ ಮುಗ್ದು ಸೀದಾ ಅಲ್ಲಿಗೆ ಹೊರಟ್ವಿ. ನಾವು ಬಸವಣ್ಣ ಹತ್ರ ಹೊರಟ್ವಿ. ಬಸವಣ್ಣ ನೋಡಿದ್ರೆ ಎಷ್ಟು ಮುದ್ದು ಮುದ್ದಾಗಿದ್ದಾರೆ, ನಮಗೆ ತುಂಬ ಖುಷಿ ಆಗ್ತಿತ್ತು ಬಸವಣ್ಣನ ನೋಡಿದ್ರೆ. ಇದೇ ಟೆಂಪಲ್ಲು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇಲ್ಲಿ ಯಾವುದೋ ಪುಟ್ಟ ಹುಡುಗ ಇತ್ತು, ಪೂಜೆ ಮಾಡ್ತಾ ಇತ್ತು ಬ ನಮ್ಮ ಬಸವಣ್ಣಗೆ. ನನಗಂತೂ ತುಂಬ ಖುಷಿ ಆಯಿತು ಈ ಈ ಬಸವಣ್ಣನ ನೋಡಿ.
ಇಲ್ಲೆಲ್ಲ ಕಾಯಿನ ಅಂಟಿಸ್ತಾ ಇದ್ದಾರೆ. ಯಾಕಂದರೆ ಅವರೇನೋ ಮನಸ್ಸಿನಲ್ಲಿ ಕೋರಿಕೆಗಳನ್ನ ಅಂದ್ಕೊಂಡು ಅಂಟ್ಸ್ ಅಂಟಿಸಿದ್ರೆ ಅದು ಅಂಟ್ಕೊಂಡ್ರೆ ಅದು ಕೋರಿಕೆ ಈಡೇರುತ್ತಂತೆ. ಇಲ್ಲ ಅಂದರೆ ಅದು ಬಿದ್ದೋದ್ರೆ ಈಡೇರಲ್ಲ ಅಂತ ಅರ್ಥ ಅಂತ ಹೇಳ್ತಾ ಇದ್ರು. ನಾನೇನು ಟ್ರೈ ಮಾಡೋಕ್ಕೆ ಹೋಗಲಿಲ್ಲ, ಬಟ್ ನೋಡಿದೆ, ತುಂಬ ಖುಷಿ ಆಯಿತು. ಇದನ್ನು ನಾನು ಈಗ ವಿಡಿಯೋ ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ, ಬಸವಣ್ಣನ ಸುತ್ತಮುತ್ತ ಯಾವ ಥರ ಇದೆ ಅಂತ. ಇಲ್ಲಿ ಜನ ಇರೋದ್ರಿಂದ ಸರಿಯಾಗಿ ವಿಡಿಯೋ ಕ್ಯಾಪ್ಚರ್ ಮಾಡಿ ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಅಕ್ಕಪಕ್ಕದಲ್ಲೇ ಇದ್ದರು. ನೋಡಿ ಯಾವ ಥರ ಇದೆ ಅಂತ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಬಸವಣ್ಣನ. ತುಂಬ ಮುದ್ದು ಮುದ್ದಾಗಿದ್ದಾನೆ ಬಸವಣ್ಣ. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು ನೋಡಿ. ಯಾಕಂದರೆ ಅನ್ಕೊತಾ ಇದ್ದೆ ನ್ಯೂಸ್ ಚಾನೆಲ್ಗಳಲ್ಲಿ ಅಲ್ಲಿ ಇಲ್ಲಿ ಹೇಳ್ತಾ ಇದ್ರು, ಈ ಬಸವಣ್ಣ ಎದ್ದು ಕೂಗಿದ್ರೆ ಪಕ್ಕದಲ್ಲಿರೋ ಕೋಳಿ ಕೂಗುತ್ತಂತೆ, ಬಸವಣ್ಣ ಎದ್ದು ಏನೋ ಗುಟ್ರು ಹಾಕುತ್ತಂತೆ, ಅದು ಹಾಕಿದ್ರೆ ಕಲಿಯುಗ ಅಂತ್ಯ ಆಗುತ್ತೆ ಅಂತ ಹೇಳಿ ಹೇಳಿದ್ದನ್ನು ಕೇಳಿದ್ದೆ. ಆದರೆ ನೋಡಬೇಕು ಅಂತ ತುಂಬ ದಿವಸದಿಂದ ಅಂದ್ಕೊಂಡಿದ್ದೆ, ಆದರೆ ನೋಡೋಕ್ಕಾಗಿರಲಿಲ್ಲ. ಈ ಈ ಸೈಡಲ್ಲಿದೆ ಬಸವಣ್ಣ ಅಂತ ನಮ್ಗೆ ಗೊತ್ತೂ ಇರಲಿಲ್ಲ. ಯಾರೋ ಹೇಳಿದ್ರು, ಹೋಗಬೇಕಾದ್ರೆ ಹೇಳಿದರು ಅಲ್ಲೇ ಇದೆ ಅದು, ನೋಡ್ಕೊಂಡು ಹೋಗಿ ಹೋಗಬೇಕಾದ್ರೆ ಅಂತ. ಸೊ ಮಂತ್ರಾಲಯಕ್ಕೆ ಬರೋದು ಹೋಗೋದು ಹೋಗ್ತಾ ಇದ್ದೀವಿ. ಇನ್ನು ಯಾವಾಗ ಬರ್ತೀವೋ ಬ ಬರೋದೇ ಇಲ್ವೋ ಅದು ಅಂತೂ ಗೊತ್ತಿಲ್ಲ. ಬಂದು ಬರೋದು ಬಂದಿದ್ದೀವಿ, ನೋಡ್ಕೊಂಡು ಹೋಗ್ಬಿಡೋಣ ಅಂದ್ಬಿಟ್ಟು ಬಂದಿದ್ದು. ಇದು ನಂದಿ ಬೆಟ್ಟ ಹಿಂಭಾಗ ಇದೆಯಂತೆ ಇದು. ತುಂಬ ಚೆನ್ನಾಗಿದೆ ಇದು, ತುಂಬ ಗ್ರೀನರಿಯಾಗಿ ತುಂಬ ಚೆನ್ನಾಗಿದೆ. ನೀವು ಕೂಡ ಬನ್ನಿ, ಒಂದ್ಸಲಿ ನೋಡಿ ಬಸವಣ್ಣನ. ನಾವು ನೋಡಿ ಹೊರಟೋ ಇವಾಗ ಮಂತ್ರಾಲಯ ಕಡೆ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇಷ್ಟ ಆಗಿದ್ರೆ ನೀವು ಕೂಡ ಬಂದು ನೋಡಿ. Thank you.